ಫ್ರೈ ಇದು ಒಬ್ಬರು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಮೈ ಗಾಡ್, ಆಹಾ, ಸೋಯಾಬೀನೇ ಕಾಣ್ತಾ ಇಲ್ಲ ಅಲ್ವಾ? ಮೇಲೆ ಹಾಕ್ತೀನಿ ಒಂದೆರಡು. ಬಟ್ ಸೋಯಾ ಸೋಯಾಬೀನ್ ಹಾಕಿದ್ದೀನಿ, ಜಾಸ್ತಿ ಹಾಕಿದ್ದೀನಿ. ಇದು ಪೆಂಡಿಂಗ್ ಕೆಲಸ. ಸಾಂಬಾರು ಮಾಡೋದಂತ ಅಂದರೆ ದೊಡ್ಡ ತಲೆನೋವು, ಇನ್ಯಾವುದೂ ಇಲ್ಲ. ಅದ್ರಲ್ಲಿ ಅಡುಗೆ ಮಾಡಬೇಕು ಅಂದ್ರೆ ಬೋರ್ ಆಗ್ತೈತೆ ನನಗಂತ ಯಾಕೋ. ನಾಯಿಯವರೇ ನಾಯಿಯವರೇ ಇದನ್ನು ತಗೊಳ್ಳಿ, ಇದನ್ನು ತಿನ್ನಿ, ಅಥವಾ ಹಂದಿಯವರೇ ಹಂದಿಯವರೇ ಎಲ್ಲೋಗಿದ್ರೆ ಇಷ್ಟೊತ್ತಂತ ಮಾತಾಡೋ ಪ್ರಾಣಿಗಳು. ಅವಕ್ಕಾದ ಅವಕ್ಕೆ ಗೌರವ ಕೊಟ್ಕೊಳ್ಳೋದು ಅದ್ರ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನನ್ನ ಒಂದು ವ್ಲಾಗಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಫ್ರೆಂಡ್ಸ್ ಇವತ್ತು ಸೋಯಾಬೀನ್ ಹಾಕಿ ಪಲಾವ್ ಮಾಡಿದ್ದೀನಿ. ಅದರಲ್ಲಿ ನಾನು ವೆರೈಟಿ ವೆರೈಟಿ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ ಅಂತಂದರೆ, ನಮ್ಮ ಆಶಂಗೆ ದಿನಾನು ಮೂರೊತ್ತಕ್ಕೂ ಪಲಾವ್ ಕೊಟ್ಟರು ಕೂಡ ಅವಳು ಇಷ್ಟಪಡ್ತಾಳೆ. ಮನೇಲಿ ಬೇರೆದು ಮಾಡಿದರೆ ಅವಳು ತಿನ್ನೋದು ರೇರು. ಹಾಗಾಗಿ ಬೇಗ ಈಸಿಯಾಗಿ ಆಗೋದು ಅದು ಅದೇ ಒಂದು ಒಂದು ಅದೇ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ಪಲಾವು. ಹಾಗಾಗಿ ಅವಳು ತಿಂದಂಗೆ ಆಗುತ್ತೆ. ಅದರಲ್ಲಿ ವೆರೈಟಿಯಾಗಿ ಮಾಡಿದರೆ ಅವಳಿಗೂ ಕೂಡ ವೆರೈಟಿ ಟೇಸ್ಟ್ ಚೇಂಜ್ ಇರುತ್ತೆ. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸೋಯಾಬೀನ್ ಹಾಕಿ ಅವರೆಕಾಳು ಹಾಕಿ ಮಾಡಿರೋಂಥ ಸೋಯಾಬೀನ್ ಪಲಾವ್ ಅಂತಲೇ ಹೇಳ್ಬೋದು. ನಾನು ಆ ಒಂದು ಸೋಯಾಬೀನ್ ಪಲಾವ್ ಹೇಗೆ ಟೇಸ್ಟ್ ಬರಲಿಕ್ಕೆ ಏನೇನೆಲ್ಲ ಹಾಕಿದ್ದೀನಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವತ್ತಿನ ಒಂದು ವ್ಲಾಗಲ್ಲಿ. ನನ್ನ ಒಂದು ವ್ಲಾಗಲ್ಲಿ, ನನ್ನ ಒಂದು ಚಾನಲಲ್ಲಿ ಏನಪ್ಪ Special ಅಂತಂದರೆ ಸೋಯಾಬೀನ್ ಪಲಾವ್ ಮಾಡಿರೋಂಥದ್ದು. ಅದನ್ನು ನಾನು ನಿಮ್ಮ ಜೊತೆ ವೆರೈಟಿ ಹೇಗೆ ವೆರೈಟಿಯಾಗಿ ವೆರೈಟಿ ವೆರೈಟಿ ಮಾಡ್ತಾ ಇರ್ತೀನಲ್ವ, ಆ ವೆರೈಟಿ ಅಂದರೆ ಮಸಾಲೆ ರುಬ್ಬಿ ಹಾಕೋಂಥದ್ದು ಅಥವಾ ಹಾಗೆ ಮಾಡುವಂಥದ್ದು ಅವೆಲ್ಲ ವೆರೈಟಿ ತುಂಬಾ ಮಾಡಿ ಹಾಕಿದ್ದೀನಿ ನನ್ನ ಒಂದು ಚಾನಲಲ್ಲಿ. ನೀವು ಚೆಕ್ ಮಾಡಿದರೆ ಖಂಡಿತ ಸಿಗುತ್ತೆ. ವೆರೈಟಿ ಹೇಗೆ ಮಾಡಿರೋದಂತಂದು ನಾನು ಇವತ್ತು ಇವತ್ತಿನ ಒಂದು ವ್ಲಾಗಲ್ಲಿ ವಿಶೇಷವಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು. ಹಾಗೆ ಇವತ್ತಿನ ಒಂದು ಡೇನಲ್ಲಿ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಏನಿದೆಯಲ್ಲ ಅದನ್ನೆಲ್ಲ ಕೂಡ ಆ್ಯಡ್ ಮಾಡಿದ್ದೀನಿ ಅಂತ ಹೇಳ್ತಾ welcome back to my YouTube channel. Friends, ಇದು ಒಂದು ಬಂಗು ಹೋಗಿದೆ ಹೋಗಿದೆ ಅಂತಂದರೆ ಗೊತ್ತಿಲ್ಲ ಫ್ರೆಂಡ್ಸ್, ಅದು ಹಚ್ಚಿಲ್ಲ. ಒಂದು ಸುಮಾರು ಒಂದು ಐದಾರು ದಿನ ನಾನು ಊರಿಗೆ ಹೋಗಿದ್ದೆ, ಮೈಸೂರಿಗೆ. ಮೈಸೂರಿಗೆ ಹೋಗಿದ್ದೆ, ಆ ಒಂದು ಕಾರಣಕ್ಕೆ ಅದನ್ನೆಲ್ಲ ಹಚ್ಚಿಲ್ಲ. ನೋಡ್ಬೋದು, ನೀವೇ ಕಮೆಂಟಲ್ಲಿ ತಿಳಿಸಿ ಇದು ಹೋಗ್ತಾ ಇದೆಯಾ ಹೆಂಗೋ ಗೊತ್ತಿಲ್ಲ ನನಗೆ. ಬಿಟ್ಟಿದ್ದೆ ಒಂದು ಐದಾರು ದಿನ, ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಕೂಡ ನಾನು ಮೈ ಮೇಲೆ ಇರುವೆ ಹತ್ತಿದ್ದಾವೆ ಫ್ರೆಂಡ್ಸ್, ಹಂಗಾಗಿ ಎಲ್ಲೆಲ್ಲ ಬುಳ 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 ಅಂತಿದ್ದಾವೆ. ಇವತ್ತು ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಆ ಒಂದು ಏನು ಕ್ರೀಮ್ ಇದೆ ಅಲ್ವಾ, ಹಾಲಮ್ ಕ್ರೀಮ್, ಅದನ್ನೆಲ್ಲ ಹಚ್ಚಲಿಕ್ಕೆ ನೋಡೋಣ. ಹೋದರೆ ಖಂಡಿತ ಒಳ್ಳೇದಲ್ವ, ಎಲ್ಲ ಎಲ್ಲರಿಗೂ ಎಲ್ಲದೂ ಒಳ್ಳೇದಾದ್ರೇ ಒಳ್ಳೇದಲ್ವ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಒಂದು ಸೋಯಾಬೀನ್ ಪಲಾವ್ ಹೇಗೆ ಮಾಡಿದೆ, ಏನೇನೆಲ್ಲ ಹಾಕಿದೆ, ತರಕಾರಿ ಕೂಡ ತೊಗೊಂಬಂದೆ. ಬಟ್ ಅದು ಯಾವುದೋ ಒಂದು ಕ್ಲಿಪ್ಪಿಂಗ್ಸ್ ತಗೊಳ್ಳಿಲ್ಲ. ನಾನು ಕ್ಲಿಪ್ಪಿಂಗ್ಸ್ ತಗೋಬೇಕು ಅಂತ ಐಡಿಯಾನೂ ಬರಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಕೂಕು ಬಂದುಬಿಟ್ಟು ಎಲ್ಲ ತರಕಾರಿನೂ ಕೂಡ ಸ್ಟೋರ್ ಮಾಡಿಬಿಟ್ಲು ಫ್ರಿಜ್ಜಲ್ಲಿ. ನಾನು ಸ್ವಲ್ಪ ಪೆಂಡಿಂಗ್ ಬಟ್ಟೆ ಕೆಲಸ ಎಲ್ಲ ಏನೇ ಬಿಟ್ಟರು ಅವ್ಳು ಬಿಡೋದಿಲ್ಲ ಅಲ್ಲ, ಕಸ ಗುಡ್ಸಂಗೆ ಗುಡಿಸ್ಬಿಟ್ಟು ನೀಟ್ ಮಾಡಿಬಿಡ್ತಾಳೆ ಫ್ರೆಂಡ್ಸ್. ನೋಡಿ ಎಲ್ಲೂ ಇಲ್ಲ ತರಕಾರಿಲ್ಲ ಹಾಕಿದ್ದೆ, ಹಾಗೆ ಬಟ್ಟೆ ಮಡ್ಚಬೇಕಿತ್ತು, ಅದನ್ನೇನು ವೀಡಿಯೋ ಮಾಡೋದು ಬೇಡ ಅಂತ ನಾನು ಆ ಒಂದು ಕೆಲಸನ ವೀಡಿಯೋ ಮಾಡ್ತಿಲ್ಲ. ಅದು ಕೂಡ ಮಡ್ತೀನಿ, ನಾನೇ ಮಡಿಸ್ತೀನಿ, ನಾನು ಮಡ್ತೀನಿ ಅಂತೇಳಿ ಮಡ್ಚೋ ಅಷ್ಟೊತ್ತಿಗೆ ನಮ್ಮ ಆಶಾ ಮಡ್ಚಿ ಬೀರಲ್ಲಿ ಇಟ್ಬಿಟ್ಟಿರ್ತಾಳೆ, ಏನು ಮಾಡೋದಕ್ಕಾಗೋದಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಸೋಯಾಬೀನ್ ಹಾಕಿ ನಾನು ಯಾವ ರೀತಿ ಪಲಾವ್ ಹಾಕಿದ್ದೀನಿ, ಅದಕ್ಕೆ ಏನೇನೆಲ್ಲ ಸ್ಪೆಷಲಾಗಿ ಆ್ಯಡ್ ಮಾಡಿದ್ದೀನಿ ಅಂತ ಬನ್ನಿ ನೋಡ್ಕೊಂಡು ಬರುವ. ಎಲ್ಲ ಕೆಲಸ ಮಾಡ್ತೀನಿ ಅಂತ ನೋಡಿ ಹೇಗೆ ಕುತ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ನಾನು ಮಾಡ್ತೀನಿ ಬಿಡವ್ವ, ನಾನು ತಿಂಡಿ ಮಾಡ್ತೀನಿ ಅಂದ್ರೂ ನಾನೇ ಮಾಡ್ತೀನಿ, ಎಲ್ಲ ನನಗೆ ಇಷ್ಟ ಇದು ಅಂತ ಮಾಡ್ತಾಯಿದ್ದೆ.
ಹೆಂಗೆ ನಾವು?
ಹ್ಞೂ super duper
Thank you.
Favourite ಆದ ಒಂದು ಪಲಾವ್ನ ಮಾಡ್ತಾ ಇರೋಂಥದ್ದು. ಅದನ್ನು ಹೇಗೆ ಮಾಡ್ತೀನಿ ಅಂದರೆ ನಾನು ಮಿಕ್ಸಿಗೆ ಹಾಕಿ ಮಾಡುವಂಥದ್ದು ಫ್ರೆಂಡ್ಸ್. ಅದಕ್ಕೆ ಅವರೆಕಾಳು ತೊಗೊಂಬಂದಿದ್ದೀನಿ. ಅವರೆಕಾಳನ್ನ ಸ್ವಲ್ಪ ಅದೆರಡು ಹಾಕಿ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನು ಮಾಡೋದು, ಕೇಳಬೇಕು ಅವಳನ್ನ ನಾನು. ಏನು ಕುಕುನಾಯಿ ಕುಕುನಾಯಿ ಅವರೇ,
ಅಯ್ಯೋ ಏನು ಅಮ್ಮ?
ಏನು ಇದನ್ನು ಅವರೆಕಾಳು ಹಾಕದ?
ಹಾಕು ಹಾಕು.
ಹಾಂ, ಅವರೆಕಾಳು ಹಾಕಿದ್ರೆ ಚೆನ್ನಾಗಿರುತ್ತೆ. ಟೊಮಟೊ ಬಾತಿಗೆ ಅವರೆಕಾಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅವರೆಕಾಳು ಹಾಕ್ತೀವಿ ಅಂದರೆ ಬಟಾಣಿ ಇಲ್ಲದಕ್ಕೆ ಅವರೆಕಾಳು ಹಾಕ್ತೀವಿ, ಅದು ಕೂಡ ವೆರೈಟಿ ಟೇಸ್ಟ್ ಕೊಡುತ್ತೆ. ಅದೇನೇನು ತೀರಾ ಅವರೆಕಾಳನ್ನ ಜರಿಯೋ ಥರ ಒಂದು ಇರೋದಿಲ್ಲ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ರೆಸಿಪಿ ಪಲಾವ್ಗೆ ಹಾಕಿ ಮಾಡುವಂಥದ್ದು.
ಬೇಕು ಬೇಕು
ನಾನು ಪಲಾವ್ಗೆ ಹಾಕ್ಬೇಕು ಅನ್ನೋ ಒಂದು ಪ್ಲ್ಯಾನಲ್ಲಿ ಇಲ್ಲ. ಈಗ ವೀಡಿಯೋ ಮಾಡ್ಬೇಕಾದ್ರೆ ಹೇಳ್ದೆ ತಕ್ಷಣಕ್ಕೆ ಕವರ್ ತೊಗೊಂಡು ಮೊದಲು ಫೇವ್ರೇಟ್ ಅವಳಿಗೆ ಈ ಪಲಾವ್ಗೆ ಅವರೆಕಾಳು ಹಾಕೋದು, ಟೊಮಟೊ ಬಾತಿಗೆ ಅವರೆಕಾಳು ಅಥವಾ ಬಟಾಣಿ ಹಾಕೋದು. ಅದರಲ್ಲಿ ಬಟಾಣಿ ನೆನೆಸ್ಕೊಳ್ಳೋದಕ್ಕಿಂತ ಜಾಸ್ತಿ ಅವರೆಕಾಳು ನಂಗೆ ಜ್ಞಾಪಿಸ್ಕೊಂತಾಳೆ. ಗಡ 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 ಹೋಗಿ ಅವರೆಕಾಯಿ ತೊಗೊಂಡು ಸುಲ್ಕೊಂಡು ಕೂತ್ಬಿಟ್ಟಾಳೆ. ಇವಾಗಿನ ಜಸ್ಟ್ ಹಂಗಂತ ಅಂದೇ ಒಂದೇ ಒಂದು ಮಾತು. ಬೆಕ್ಕು ಹೆಂಗೆ ಮುಷಿ ಮುಷುಡಿ ಮಾಡೋದು ಬೆಕ್ಕು ಮಾಡಿಲ್ಲ ಸಲ. ಏ ಬೆಕ್ಕು ನೋಡ್ರಿ ಫ್ರೆಂಡ್ಸ್ ಹೆಂಗೆ.
ಓ ನನ್ನ ಪಾತೇನೆ.
ಹ್ಞೂ ನನ್ನ ತೇತೇನ ಬೆಕ್ಕಿನ ಮುಸುಳಿ ನೋಡಿ ಫ್ರೆಂಡ್ಸ್. ಬೆಕ್ಕು ಅದು ಬೆಕ್ಕು, ಅದು ಕುಕ್ಕಲ್ಲ, ಅದು ಬೆಕ್ಕು ಬೆಕ್ಕು ಅದು ಬೆಕ್ಕು ಕುಕ್ಕು ನಾಯಿ.
ನೀನೇನು ನೀನೇನು ನೀನೇನು
ಏನ ಬೆಟ್ಟ ಅಂದ್ರೆ ನೋಡಂಗ
ನೀನೇನು ಹೇಳು.
ನಾ ನಿಮ್ಮಮ್ಮ
ಹಂಗಂದ್ರೆ ನೀನು ಬೆಕ್ಕಿನಮ್ಮ ಅಂದ್ರೆ ನೀನು ಬೆಕ್ಕೆಯ?
ನಂಬೇಕಲ್ಲಪ್ಪ, ನೀನೇ ಬೆಕ್ಕು,
ಆಗಳ ಮನುಷ್ಯರು ಮಕ್ಕಳೆಲ್ಲ ಬೆಕ್ಕಾಗ ಸಾಧ್ಯವೇ?
ನೀನು ಮಾತ್ರ ಬೆಕ್ಕು.
ಅದೇಂಗ್ ಸಾಧ್ಯ? ಬೆಕ್ಕಿನ ಮರಿ ಮಾತ್ರ ಬೆಕ್ಕಾಗ ಸಾಧ್ಯ ಅಲ್ಲ. ಬೆಕ್ಕು ಬೆಕ್ಕ ಬೆಕ್ಕಿನ ಮರಿ ಮಾತ್ರ ಬೇಕಾಗ ಸಾಧ್ಯ.
ನಾಯಿಯವರೇ ನಾಯಿಯವರೇ ನಾ ಎಲ್ಲ ಮಾಡ್ಕೊಂಡು ಎದ್ದಳಿ ನಾಯಿಯವರೇ
ಹಂಗ ನೀನ್ ಬೆಕ್ಕೇನೆ.
ನಾಯಿಯವರೇ ನಾಯಿಯವರೇ
ನೀನ್ ಬೆಕ್ಕಾಗಕ್ಕೆ ನಾನು ಬೇಕಾದೆ. ಹೆಂಗೆ ನಾವು
ನಾಯಿಯವರೇ ಬೆಕ್ಕೋರೆ ಬೆಕ್ಕೋರೆ. ಫ್ರೆಂಡ್ಸ್, ಯಾವುದೋ ಒಂದು ನಮ್ಮ ಆಶಾ ಎರಡು ಸಾವಿರದ ಎಂಟರಲ್ಲಿ ಅಲ್ಲ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಕಾರ್ಟೂನ್ ನೋಡ್ತಾ ಇದ್ಲು. ಎರಡು ಸಾವಿರದ ಆಗಿ ಅಂತೇಳಿ ನೋಡಲು ಅದರಲ್ಲಿ ಆಗಿ ಕಾಕ್ರೋಚ್ ಅಂತೆ.
ಆಗಿ ಕಾಕ್ರೋಚ್, ಆಗಿ ಕಾಕ್ರೋಚ್.
ಅದರಲ್ಲಿ ನಾಯಿನ ಅಲ್ಲಿ ಅದರಲ್ಲಿ ಹಾಗೆ ನಾಯಿಯವರೇ ನಾಯಿಯವರೇ ಹಂದಿಯವರೇ ಹಂದಿಯವರೇ ಅಂತ ಅಲ್ಲ ಆಶಾ, ನಾಯಿಗೆ ಆ ಥರ ಕ ನಾಯಿ ಅದು ಒಂದು ಪ್ರಾಣಿನೇ, ಕನ್ನಡದಲ್ಲೇ ವರ್ಡು.
ಹಿಂದಿಲಲ್ಲ, ಕನ್ನಡದಲ್ಲೇ ಹಿಂದಿಲಿ. ಏ ಮಾತಾಡುತ್ತೆ.
ನಾಯಿಯವರೇ ನಾಯಿಯವರೇ ಇದನ್ನು ತಗೊಳ್ಳಿ ಇದನ್ನು ತಿನ್ನಿ, ಅಥವಾ ಹಂದಿಯವರೇ ಹಂದಿಯವರೇ ಎಲ್ಲೋಗಿದ್ರೆ ಇಷ್ಟೊತ್ತಂತ ಮಾತಾಡೋವು ಪ್ರಾಣಿಗಳು. ಅವಕ್ಕಾದ ಅವಕ್ಕೆ ಗೌರವ ಕೊಟ್ಕೊಳ್ಳೋದು. ಅಂದ್ರೆ ನಾನು ಕುಕ್ಕಿಗೆ ನಾಯಿಯವರೇ ನಾಯಿಯವರೇ ಏನು ಮಾಡ್ತಿದ್ರಿ ನಾಯಿಯವರೇ ಅನ್ನೋದು.
ಫ್ರೆಂಡ್ಸ್, ಇವಾಗ ಅಡುಗೆ ಆಗೋದು ಲೇಟ್ ಆಗುತ್ತೆ ಅಂತೇಳಿ ಈ ಒಂದು ಹಣ್ಣನ್ನು ಇಬ್ಬರು ಸುಲ್ಕೊಂಡು ತಿಂತಾ ಇದ್ದೀವಿ. ಕೋಕೋ ನಾನು ಕೋಕೋ ನಿಂಗೂ ಕೂಡ ಕೊಡ್ಬೇಕಾ ಕೋಕೋ ಹಣ್ಣು?
ಹೌದು.
ಅಡುಗೆ ಆಗೋದು ಇನ್ನೂ ತುಂಬ ಲೇಟ್, ಅಂದರೆ ತಿಂಡಿ ಮಾಡೋದು ಇನ್ನೂ ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಹಣ್ಣು ತಿಂದ್ಬಿಟ್ಟು ಆಮೇಲೆ ತರಕಾರಿ ಎಲ್ಲ ಹೆಚ್ಕೊಳೋದಿರುತ್ತೆ, ಶೆಲ್ಪೆಲ್ಲ ಒರೆಸೋದಿರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಹಣ್ಣು ತಿಂತಾರಂಥದ್ದು. ಕುಕ್ಕು ಮರಿ ಹಣ್ಣು ತಿನ್ನು ಬಾ ಮರಿ.
ಬಂದೆ ಅಮ್ಮ.
ಇದು ಬಂದು ಕುಕ್ಕುದು, ಇದು ಬಂದು ನನ್ನ ಒಂದು ಭಾಗ. ಫ್ರೆಂಡ್ಸ್, ಇಲ್ಲಿ ನಾನು ಹಣ್ಣೆಲ್ಲ ಫಸ್ಟು ತಿಂದ್ಬಿಟ್ಟು ಆಮೇಲೆ ನೆಕ್ಸ್ಟು ಇಲ್ಲಿ ಫಸ್ಟು ಶೆಲ್ಫ್ ಒರೆಸ್ಕೋಬೇಕು. ಫಸ್ಟು ಗ್ಯಾಸ್ ಗ್ಯಾಸ್ ಏನಿದೆ ಅಲ್ವಾ, ಗ್ಯಾಸ್ ಸ್ಟವು, ಇದನ್ನೆಲ್ಲ ಒಂದು ಟ್ರಿಪ್ಪು ಒರೆಸ್ಕೊಂಡೆ ನಾನು ನಂತರ ಅಡುಗೆ ಸ್ಟಾರ್ಟ್ ಮಾಡೋಂಥದ್ದು. ಎಲ್ಲ ವ್ಲಾಗಲ್ಲೂ ಕೂಡ ನಾನು ಇದನ್ನೆಲ್ಲ ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಈ ಒಂದು ವ್ಲಾಗಲ್ಲಿ ಮಾತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟೆಲ್ಲ ಈ ಒಂದು ಶೆಲ್ಫು ಏನೇ ರಾತ್ರಿ ಎಲ್ಲ ನೀಟಾಗಿ ಒರೆಸಿದ್ರು ಕೂಡ ಬೆಳಿಗ್ಗೆ ಒಂದು ಸಲ ಅಡುಗೆ ಮಾಡುವಾಗ ಏನು ಎಮರ್ಜೆನ್ಸಿ ಅಂತಂದರೆ ಕಾಫಿ ಮಾಡಿರ್ತೀನಿ ಅಷ್ಟೇ, ಬಿಟ್ಟರೆ ಅಡುಗೆ ಮಾಡುವಾಗ ಎಲ್ಲ ಈ ಡಸ್ಟು ಧೂಳು ಅಥವಾ ಡಸ್ಟು ಧೂಳು ಅಂತಲ್ಲ, ಅದೇನೋ ಒಂದು ಸಲ ನೀಟಾಗಿ ಡಸ್ಟ್ ಇರಲಿ ಇಲ್ಲದೇ ಇರಲಿ, ಧೂಳು ಇರಲಿ ಇಲ್ಲದೇ ಇರಲಿ, ಅದು ನೀಟ್ ಮಾಡೋಂಥದ್ದು ನನ್ನ ಒಂದು ಅಭ್ಯಾಸ. ನಾನು ಈ ಶೆಲ್ಫು, ಸ್ಟವ್ವು ಮತ್ತು ಸಿಂಕು ಕೂಡ ಅಷ್ಟೇ, ಫಸ್ಟು ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಡೈಲಿ ಒಂದು ಸಲ ಸಿಂಕ್ ತೊಳೆಯೋಂಥದ್ದು ನಂಗೆ ಅಭ್ಯಾಸ. ಅದಕ್ಕೋಸ್ಕರ ಅಂತ ಒಂದು ಬ್ರಷ್ ತಂದು ಇಟ್ಬಿಟ್ಟಿದ್ದೀನಿ. ಫಸ್ಟು ಸಿಂಕ್ ಕ್ಲೀನಾಗಿರಬೇಕು, ಒಳ್ಳೆ ಬಚ್ಚಲು ಮನೆ ಹೆಂಗಿರುತ್ತೆ ಹಂಗಿರೋದಕ್ಕೆ ಹೋಗಬಾರ್ದು. ಯಾಕಂತಂದರೆ ನಾವೆಲ್ಲ ಏನು ವಾಶ್ ಮಾಡ್ತೀವಲ್ಲ ಅದನ್ನು ಯಾರು ಕ್ಲೀನ್ ಮಾಡೋದು ಅಂತ ನಾವು ಎಷ್ಟು ನೆಗ್ಲೆಕ್ಟ್ ಮಾಡ್ತೀವೋ ಅದು ಅಷ್ಟು ವರ್ಸ್ಟಾಗಿರುತ್ತೆ. ನಾವೇ ತಾನೇ ಅಲ್ಲಿ ಪಾತ್ರೆ ತೊಳೆಯೋಂಥದ್ದು, ನಾವೇ ತಾನೇ ಅಲ್ಲಿ ಕೈ ಆಡೋಂಥದ್ದು, ಅದೆಲ್ಲ ಫಸ್ಟ್ ನೀಟಾಗಿದ್ರೇ ನಮಗೆ ನನಗೆ ಮಾತ್ರ ನಾನು ಹಂಗೆ ಅದೊಂದು ಸಿಂಕು ಈ ಶೆಲ್ಫೆಲ್ಲನೂ ಒಂದು ಸಲ ವಾಶ್ ಮಾಡೋಂಥದ್ದು ಡೈಲಿ ಅಭ್ಯಾಸ.
Special.
ಫಸ್ಟ್ ಅದನ್ನೆಲ್ಲ ನೀಟ್ ಮಾಡ್ಕೊಂಡಿದ್ದಾದ ನಂತರ ನಮ್ಮ ಆಶಾ ಸ್ವಲ್ಪ ತರಕಾರಿನೆಲ್ಲ ಸೈಡಿಗೆ ಎಲ್ಲ ಎತ್ತಿಟ್ಟಿದ್ಲು, ಇದನ್ನೆಲ್ಲ ಮಿಕ್ಕಿದಂಥದ್ದೆಲ್ಲ ಜೋಡಿಸಿ ಎತ್ತಿಟ್ಟಿದ್ಲು ಫ್ರಿಜ್ಜಲ್ಲಿ. ಅಡುಗೆ ಮಾಡೋದಕ್ಕೆ ಮಾತ್ರ ಸಪ್ರೇಟಾಗಿ ತೆಗೆದಿದ್ಲು. ಅದನ್ನೆಲ್ಲ ನಾನು ವಾಶ್ ಮಾಡಿ ಇವಾಗ ನಾನು ಮಿಕ್ಸಿಗೆ ಏನೇನು ಬೇಕಲ್ವ ಮಸಾಲೆ ರುಬ್ಕೊಳ್ಳೋದಕ್ಕೆ ಪಲಾವ್ಗೆ, ಅದಕ್ಕೆ ನಾನು ಹಸಿರುಗಾಯಿ, ಶುಂಠಿ, ಬೆಳ್ಳುಳ್ಳಿ, ಈಗ ಕೊತ್ತಂಬರಿ ಪುದೀನೂ ಕೂಡ ಹಾಕಿರೋಂಥದ್ದು. ಈ ಕಡೆ ತರಕಾರಿನೂ ಕೂಡ ಹೆಚ್ಕೊಂತ ಈ ಕಡೆ ಮಸಾಲೆನೂ ಕೂಡ ಜೋಡಿಸ್ಕೊಂತ ಇರೋಂಥದ್ದು. ಈರುಳ್ಳಿ ಕೂಡ ನಾನು ಮಿಕ್ಸಿಗೆ ಹಾಕುವಂಥದ್ದು ಫ್ರೆಂಡ್ಸ್. ಈ ತರಕಾರಿನ ಹೆಚ್ಕೊತ ನಾವು ಮಿಕ್ಸಿಗೆ ಜೋಡಿಸಿ ಫಸ್ಟ್ ಮಿಕ್ಸಿಗೆ ಹಾಕಿ ಇಟ್ಕೊಂಡ್ವಿ ಅಂತಂದರೆ ಈ ಕರೆಂಟಿಂದೊಂದು ಯಾವ ಟೈಮಲ್ಲಾದರೂ ಹೋಗ್ಬೋದು, ಯಾವ ಟೈಮಲ್ಲಾದರೂ ಬರ್ಬೋದು, ನಮಗೇನು ತೊಂದರೆ ಅನ್ಸೋದಿಲ್ಲ. ಯಾಕೆ ಅಂತಂದರೆ ಈ ಒಂದು ಒಳ್ಳೆ ಮಿಕ್ಸಿಗೆ ಹಾಕೋ ಟೈಮಲ್ಲೇ ನಮಗೆ ಕರೆಂಟ್ ಹೋಗೋಂಥದ್ದು. ಹಾಗಾಗ್ಬಿಟ್ಟು ನಾನು ಫಸ್ಟು ಹಂಗೆ ತರಕಾರಿ ಹೆಚ್ಚುತ್ತಾನೇ ಮಿಕ್ಸಿಗೂ ಕೂಡ ಸಪ್ರೇಟಾಗಿ ಜೋಡಿಸಿದ್ದೆ. ತರಕಾರಿ ಅನ್ನಕ್ಕೆ ಸ್ವಲ್ಪನೇ ಮಾಡಿದರೂ ಕೂಡ ಈ ಒಂದು ಪಲಾವ್ ಅಂತ ಏನು ಮಾಡ್ತೀವಲ್ವ, ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಮಾಡಿದ್ರು ಕೂಡ ತರಕಾರಿ ತುಂಬ ಜಾಸ್ತಿ ಇದ್ದಷ್ಟು ಕೂಡ ನನಗೆ ಇಷ್ಟ ಆಗುತ್ತೆ. ಇನ್ನೊಂದು ಕೂಡ ತರಕಾರಿ ನಾವು ಹೊಟ್ಟೆಗೆ ತೊಗೊಂಡಷ್ಟು ಕೂಡ ಹೆಲ್ದಿ ಅಲ್ವಾ, ಹಾಗಾಗಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ತರಕಾರಿ ಹಾಕ್ತಿರೋಂಥದ್ದು ಫ್ರೆಂಡ್ಸ್. ಜಾಸ್ತಿ ಅಂದರೆ ಜಾಸ್ತಿ ಅಲ್ಲ, ಇಬ್ಬರಿಗೆ ನಾವು ಎಷ್ಟು ಮಾಡ್ತೀವಲ್ವ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ತರಕಾರಿನ ಹಾಕಿರೋಂಥದ್ದು. ಇನ್ನೊಂದು ಕಾಲು ಕೆ ಜಿ ಅರ್ಧ ಕೆ ಜಿ ಕೊಡೋದೇ ಇಲ್ಲ.
ಈ ಒಂದು ಅರ್ಧ ಕೆ ಜಿ ಕಟ್ಟಲೆ ಕೊಡ್ತಾ ಇದ್ದಾರೆ ಅಂತಂದರೆ ಅದೆಲ್ಲೋ ಒಂದು ಕಡೆ ಕೊಟ್ಟಿರ್ತಾರೆ ಅಷ್ಟೇ. ಈ ಒಂದು ಮಾರ್ಕೆಟಲ್ಲಿ ಹುಡುಕೊಂಡು ಹೋಗಿ ತೊಗೊಂಬಂದಿರ್ತೀನಿ. ಅದರಲ್ಲೂ ಕೂಡ ಅರ್ಧ ಕೆ ಜಿ ಅಂದ್ರೂ ಕೂಡ ಇಬ್ರಿಗೆ ಜಾಸ್ತಿ ಆಗಿರುತ್ತೆ. ಏನೋ ಒಂದು ಈ ಬೀಟ್ರೋಟು ಅಥವಾ ಈ ಕ್ಯಾರೆಟು ಈ ಒಂದು ಬೀನ್ಸು, ಆಲೂಗೆಡ್ಡೆ ಇದೆಲ್ಲ ಒಂದೊಂದು ಕೆ ಜಿಗಟ್ಟಲೆ ತಗೊಳ್ರಿ, ಹೋಲ್ಸೇಲಾಗಿ ಕೊಡ್ತಾ ಇರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅರ್ಧ ಕೆ ಜಿ ಗಟ್ಟಲೆ ಕೊಡೋದಿಲ್ಲ, ಒಂದು ಕಡೆ ಸಿಕ್ಕಿರುತ್ತೆ. ಹಾಗಾಗಿ ಅದು ಕೂಡ ಜಾಸ್ತಿ ಆಗಿರುತ್ತೆ, ನಾನು ಕೆ ಜಿಗಟ್ಟಲೆ ನಾನು ತರೋದೇ ಇಲ್ಲ. ಹಾಗಾಗಿ ಇದ್ದಿದ್ರಲ್ಲಿ ಅದು ಕೂಡ ಜಾಸ್ತಿ ಆಗಿರುತ್ತೆ ಅಂತೇಳಿ ನಾನು ಇದ್ದಿದ್ರಲ್ಲೇ ಹಾಕಿ ಜಾಸ್ತಿ ಹಾಕಿ ಮಾಡೋವಂಥದ್ದು. ಇವಾಗ ಚಕ್ಕೆ, ಲವಂಗ ಹಾಗೆ ಈರುಳ್ಳಿನೂ ಕೂಡ ಹಾಕಿ ಮಿಕ್ಸಿಗೆ ಹಾಕಿ ನೋಡಿ ಈ ರೀತಿ ಮಿಕ್ಸಿ ನಾನು ಮಾಡ್ಕೊಂಡಿರೋಂಥದ್ದು. ಸ್ವಲ್ಪ ತರತರಿನೇ ಇತ್ತು, ಪರವಾಗಿಲ್ಲ. ಆದರೂ ಕೂಡ ಅದೊಂಥರ ವೆರೈಟಿಯಾಗಿ ಚೆನ್ನಾಗಿರುತ್ತೆ. ತೀರಾ ನುಣ್ಣಗಿದ್ರೂ ಪರವಾಗಿಲ್ಲ, ತರಿತರಿಯಾಗಿದ್ದರೂ ಪರವಾಗಿಲ್ಲ, ಅದೊಂಥರ ವೆರೈಟಿಯಾಗಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಪಲಾವು. ಈ ಒಂದು ಸಣ್ಣ ಈರುಳ್ಳಿ ಏನಕ್ಕಪ್ಪ ನಾನು ಈ ರೀತಿ ಹೆಚ್ಚಿದ್ದೀನಿ ಅಂತಂದರೆ, ನಮ್ಮ ಆಶಂಗೆ ಈ ಒಂದು ಏನಿದೆ ಅಲ್ವಾ ಮೊಸರು ಬಜ್ಜಿ, ಆ ಮೊಸರು ಬಜ್ಜಿ ಕಂಪಲ್ಸರಿ ಇರಲೇಬೇಕು ಪ್ರತಿಯೊಂದು ಪಲಾವಲ್ಲೂ ಕೂಡ. ಅವಳು ಈ ಒಂದು ಮೊಸರು ಬಜ್ಜಿ ಇಷ್ಟಪಡ್ತಾಳೆ, ಹಾಗಾಗಿ ಅವಳಿಗೋಸ್ಕರ ಮಾಡಿದಂಥದ್ದು. ನಂಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಒಂದು ಸ್ಪೂನಷ್ಟು ಅಷ್ಟೇ ನಾನು ಈ ಒಂದು ಮೊಸರು ಬಜ್ಜಿ ತಿನ್ನೋಂಥದ್ದು. ನಮ್ಮ ಕುಕ್ಕುಗೆ ಮಾತ್ರ ಪಲಾವ್ಗೆ ಮೊಸರು ಬಜ್ಜಿ ಇರಲೇಬೇಕು, ಹಾಗಾಗಿ ಮೊಸರು ಬಜ್ಜಿ ಮಾಡಿದಂಥದ್ದು. ಇನ್ನೊಂದು, ಈ ಮೊಸರು ಬಜ್ಜಿ ಮಾಡುವಾಗ ನಾವು ಉಪ್ಪನ್ನ ಆ್ಯಡ್ ಮಾಡಬಾರ್ದು ಫ್ರೆಂಡ್ಸ್. ಅಷ್ಟಾಗಿ ಅದು ನನಗೇನೋ ಇಷ್ಟ ಆಗಲ್ಲ, ಬಟ್ ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ. ಈ ಮೊಸರು ಬಜ್ಜಿ ಮಾಡುವಾಗ ಉಪ್ಪು ಹಾಕೋದಿಲ್ಲ ನಾನು. ಕೆಲವರು ಒಂದು ಚಿಟಿಕೆಯಷ್ಟು ಹಾಕ್ತಾರೆ ಏನೋ ಗೊತ್ತಿಲ್ಲ. ಇನ್ನೊಂದು ಸೌತೆಕಾಯಿ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಅನ್ನಕ್ಕೆ ಅಂತಂದರೆ ಈ ಪಲಾವ್ಗೆ ಹಾಕಿರ್ತೀವಲ್ವ, ತ ಉಪ್ಪು ಎಲ್ಲ ಹಾಕಿರ್ತೀವಲ್ವ, ಅಷ್ಟೇ ಸಾಕಾಗಿರುತ್ತೆ. ಒಂದು ಸ್ವಲ್ಪ ವೆರೈಟಿ ಟೇಸ್ಟ್ ಕೊಡುತ್ತೆ ಈ ಮೊಸರು ಬಜ್ಜಿಯಲ್ಲಿ ನಾವು ಪಲಾವ್ ತಿನ್ನುವಾಗ. ಒಂಥರ ಒಂದು ಕಡೆ ಸಪ್ಪೆ ಸಪ್ಪೆ, ಒಂದು ಕಡೆ ಉಪ್ಪು ಈ ಥರ ಇರುತ್ತಲ್ವ, ಒಂಥರ ಚೆನ್ನಾಗಿ ಅನಿಸುತ್ತೆ ತಿನ್ನುವಾಗ. ಹಂಗಾಗಿ ನಾನು ಉಪ್ಪನ್ನ ಆ್ಯಡ್ ಮಾಡೋದಿಲ್ಲ ಈ ಒಂದು ಮೊಸರು ಬಜ್ಜಿಗೆ. ಇವಾಗ ನನಗೋಸ್ಕರ ನಾನು ಮಾಡ್ಕೊತಿರೋಂಥ ಈ ಒಂದು ಸ್ಲೈಸಸ್ ಅಂತಂದರೆ ಸೌತೆಕಾಯಿ ಸ್ಲೈಸಸ್ನ ನಾನು ಮಾಡಿ ಒಂದು ಬೌಲಲ್ಲಿ ಎತ್ತಿಡ್ತಾ ಇದ್ದೀನಿ. ಈ ಒಂದು ಸ್ಲೈಸಸ್ ಅಂತಂದರೆ ಈ ಒಂದು ಸೌತೆಕಾಯಿ ಸ್ಲೈಸಸ್ ಅಂದರೆ ನನಗೆ ತುಂಬಾ ಇಷ್ಟ, ತುಂಬಾ ಫೇವ್ರೇಟು. ಇದ್ರ ಜೊತೆಗೆ ಕ್ಯಾರೆಟ್ ಪೀಸ್ ಇದ್ದರೂ ಕೂಡ ತುಂಬ ಇಷ್ಟ ಆಗುತ್ತೆ. ನಂಗೆ ಅದು ಐಡಿಯಾನೇ ಬರಲಿಲ್ಲ, ಹಾಗಾಗಿ ಅದನ್ನು ನಾನು ಕ್ಯಾರೆಟ್ ಪೀಸಸ್ ಮಾಡಲಿಲ್ಲ. ಇವಾಗ ನಾನು ಕುಕ್ಕರ್ ತೊಗೊಂಡಿದ್ದೀನಿ ಈ ಒಂದು ಪಲಾವ್ ಮಾಡಲಿಕ್ಕೆ, ಈ ಒಂದು ಸೋಯಾಬೀನ್ ಪಲಾವ್ ಮಾಡಲಿಕ್ಕೆ. ಎಷ್ಟೇ ಸಲ ವಾಶ್ ಮಾಡಿದರೂ ಕೂಡ ಇನ್ನೊಂದು ಸಲ ವಾಶ್ ಮಾಡೋವಂಥದ್ದು ನನಗೊಂದು ಅಭ್ಯಾಸ, ಅದೇನೋ ಗೊತ್ತಿಲ್ಲ. ಒಂದು ಸ್ಪೂನ್ ಆಗಿದ್ರೂ ಕೂಡ ಮತ್ತೆ ಇನ್ನೊಂದು ಸಲ ಹೋಗ್ಬಿಟ್ಟು ವಾಶ್ ಮಾಡಿ ನಾನು ಯೂಸ್ ಮಾಡೋಂಥದ್ದು. ಹಾಗಾಗಿ ಇವಾಗ ಆ ಒಂದು ಕುಕ್ಕರ್ನು ಕೂಡ ವಾಶ್ ಮಾಡಿ ಎತ್ತಿಟ್ಟಿದ್ದೀನಿ. ತೊಳೆದಿರೋಂಥ ಕುಕ್ಕರೇ ಆದರೂ ಕೂಡ ವಾಶ್ ಮಾಡಿರೋಂಥದ್ದು. ಇವಾಗ ಸೋಯಾಬೀನು ಕೂಡ ನಾನು ಒಂದು ಬೌಲಿಗೆ ಹಾಕಿ ಅದನ್ನು ಕೂಡ ಸ್ವಲ್ಪ ಸ್ಮೂತ್ ಆಗಲಿ ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ಒಂದು ಸಲ ತೊಳೆದ್ರೆ ಅದು ಡಸ್ಟ್ ಇದ್ರೂ ಕೂಡ ಹೋಗುತ್ತೆ ಅಂತ, ಡಸ್ಟ್ ಏನು ಇರೋದಿಲ್ಲ, ಹಾಗೆ ಹಾಕ್ಬೋದು, ಅಡುಗೆಗೆಲ್ಲ ಯೂಸ್ ಮಾಡ್ಬೋದು. ಆದರೂ ಕೂಡ ಸ್ವಲ್ಪ ಸ್ಮೂತು ಆಗುತ್ತೆ. ಒಂದು ಸಲ ವಾಶ್ ಮಾಡಿದರೆ ನಮಗೂ ಸಮಾಧಾನ ಅಂತೇಳಿ ಅದನ್ನು ವಾಶ್ ಮಾಡಿ ಸೈಡಿಗೆ ಎತ್ತಿಟ್ಟಿದ್ದೀನಿ. ನೀರಲ್ಲಿ ಹಾಕಿ ಸ್ಮೂತ್ ಇದ್ದರೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಅಂತೇಳಿ. ನಮ್ಮ ಆಶೆಗೆ ಆ ಥರ ಸ್ಮೂತ್ ಇದ್ರೆ ಇಷ್ಟ ಆಗಲ್ಲ, ಸ್ವಲ್ಪ ಗಟ್ಟಿ ಇದ್ರೇ ಇಷ್ಟಪಡ್ತಾಳೆ. ನಾನು ಸ್ಮೂತಾಗಿರಲಿ, ಇದು ಸೋಯಾಬೀನ್ ಪಲಾವ್ ಅಂತಂದರೆ ಸ್ವಲ್ಪ ಸ್ಮೂತ್ ಇದ್ರೇ ಚೆನ್ನಾಗಿ, ಎಲ್ಲ ಕಡೆಗೂ ಗಟ್ಟಿ ಗಟ್ಟಿ ಇತ್ತು ಅಂತಂದರೆ ತಿನ್ಲಿಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಸಲ ವಾಶ್ ಮಾಡಿ ನೀರಲ್ಲಿ ನೆನೆ ಹಾಕಿ ಇಟ್ಟಿರೋಂಥದ್ದು. ಇವಾಗ ಸ್ಟವ್ ಹಚ್ಚಿ ನಾನು ಕುಕ್ಕರ್ ಇಟ್ಟಿರೋಂಥದ್ದು. ಕುಕ್ಕರಲ್ಲಿ ನೀರೆಲ್ಲ ಹಿಂಗಿದ್ದಾದಮೇಲೆ ನಾನು ಇವಾಗ ಆಯಿಲ್ ಹಾಕ್ತಿರೋಂಥದ್ದು ಫ್ರೆಂಡ್ಸ್. ಇವಾಗ ನೀವು ಏನಾದರೂ ಪಲಾವ್ ಎಲೆ ಇತ್ತು ಅಂತಂದರೆ ಪಲಾವ್ ಎಲೆನೂ ಹಾಕ್ಬೋದು. ಸೋಯಾ ಸಾರಿ ಸೋಯಾ ಅಲ್ಲ, ಈ ಒಂದು ಸೋಂಪಿನ ಕಾಳು ಬರುತ್ತಲ್ವ, ಸೋಂಪಿನ ಕಾಳಿದ್ರೆ ಸೋಂಪಿನ ಕಾಳು ಹಾಕ್ಬೋದು. ಸೋಂಪಿನ ಕಾಳು ಹಾಕೋದಕ್ಕಿಂತ ನಾವು ಸೋಂಪಿನ ಪುಡಿ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ ಆ ಒಂದು ಪೌಡರ್. ಈ ಒಂದು ಕಾಳಾದರೆ ಏನಾಗುತ್ತೆ ಅಂತಂದರೆ ಅಲ್ಲಲ್ಲಲ್ಲಿ ಜೀರಿಗೆ ಥರ ಸಿಗ್ತಾ ಇರುತ್ತೆ. ಈ ಅನ್ನಕ್ಕೆ ಆ ಥರ ಸಿಕ್ಕರೆ ಚೆನ್ನಾಗಿರೋದಿಲ್ಲ. ಈ ಚಿತ್ರಾನ್ನಕ್ಕಾದರೆ ಜೀರಿಗೆ ಆದರೆ ಓಕೆ, ಚಿಕ್ಕ ಚಿಕ್ಕದಾಗಿರುತ್ತೆ. ಇದು ಸೋಂಪಿನ ಕಾಳಾದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತೆ, ಹಾಗಾಗಿ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ.
ಇವಾಗ ನಾನು ಈ ಒಂದು ಅಕ್ಕಿನೂ ಕೂಡ ಒಂದು ಮುಕ್ಕಾಲು ಲೋಟಷ್ಟು ಅಕ್ಕಿನ ನಾನು ತೊಳೆದು ಸೈಡಿಗೆ ಎತ್ತಿಟ್ಟಿದ್ದೀನಿ. ಆ ಕಡೆ ಎಣ್ಣೆನೂ ಕಾದಿತ್ತು. ಇವಾಗ ನಾನು ಸಾಸಿವೆ ಹಾಕಿರೋಂಥದ್ದು.
ಫ್ರೆಂಡ್ಸ್, ಇವಾಗ ಪಾತ್ರೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ. ಎಣ್ಣೆ ಹಾಕ್ಬಿಟ್ಟು ಎಷ್ಟೆಲ್ಲ ಕೆಲಸ ಮಾಡ್ಕೊಂಡೆ, ಅಕ್ಕಿಯೆಲ್ಲ ವಾಶ್ ಮಾಡ್ಕೊಂಡಿದ್ದಾಯಿತು, ಕರಿಬೇವು ತಗೊಂಡಿದ್ದಾಯಿತು. ಹಾಗೆ ಈ ಒಂದು ಸೋಂಪ ಇದೇನೋ ಜೀರಿಗೆ ಪುಡಿ ಅಂತ ಹಾಕಿದ್ದಾರೆ, ಇದು ಸೋಂಪಿನ ಪುಡಿ, ಇದನ್ನು ತೊಗೊಂಡಿದ್ದಾಯ್ತು. ಇವಾಗ ನಾನು ಈ ಮೂರನ್ನು ಒಂದೇ ಸಲ ಹಾಕ್ಬಿಡ್ತೀನಿ, ಓಕೆನಾ? ಈ ಕರಿಬೇವು ಕರಿಬೇವು ಹಾಗೆ ಅವರೆಕಾಳು ತುಂಬ ಫೇವ್ರೇಟು ನಮಗೆ. ಅವರೆಕಾಳು ಉಪ್ಪಿಟ್ಟು, ಸಾರಿ ಉಪ್ಪಿಟ್ಟಿಗಲ್ಲ, ಪಲಾವ್ಗೆ. ಹಾಗೆ ಈ ಒಂದು ಸೋಯಾಬೀನ್ ನಮ್ಮ ಮಾಷಂಗೆ ಫೇವ್ರೇಟ್, ಓಕೆನಾ? ನಂಗೆ ಇಷ್ಟ ಆಗೋದೇ ಇಷ್ಟನೇ ಆಗೋದಿಲ್ಲ ಜಾಸ್ತಿ. ಈ ಮೂರು ಒಂದೇ ಸಲ ಹಾಕ್ತೀನಿ. ಇವಾಗ ಈ ಒಂದು ತರಕಾರಿನ ಹಾಕೋ ತರಕಾರಿನ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇದಕ್ಕೆ ಯಾವುದೇ ಒಂದು ಖಾರದ ಪುಡಿ ಹಾಕೋದು ಬೇಡ, ಹಿಂಗೆ ಚೆನ್ನಾಗಾಗುತ್ತೆ. ಚೆನ್ನಾಗಿ ಫ್ರೈ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಇವಾಗ ಇದಕ್ಕೆ ಉಪ್ಪು ಹಾಕುವ. ಉಪ್ಪೆಲ್ಲ ಚೆನ್ನಾಗಿ ಹಿಡೀಲಿ. ಸೋಯಾ ಪಲಾವ್ ಅಂದ್ರೂ ಕೂಡ, ಸೋಯಾಬೀನ್ ಪಲಾವ್ ಅಂದ್ರೂ ಕೂಡ ತಪ್ಪಾಗಬಾರ್ದು, ಯಾಕಂದ್ರೆ ಸೋಯಾಬೀನ್ ಜಾಸ್ತಿ ಹಾಕಿದ್ದೀನಿ, ತುಂಬಾನೇ ಸೂಪರ್ ಡೂಪರ್ ಆಗಿರುತ್ತೆ. ಫ್ರೆಂಡ್ಸ್, ಇವಾಗ ಈ ಮಸಾಲೆನ ಹಾಕ್ತಾ ಇರೋಂಥದ್ದು. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಫ್ರೆಂಡ್ಸ್, ಇದಕ್ಕೆ ನಾನು ಗರಂ ಮಸಾಲ ಹಾಕಲ್ಲ, ಈ ಒಂದು ಜೀರಾ ಪೌಡರ್ ಹಾಕ್ತೀನಿ ಸ್ವಲ್ಪ, ಒಂದು ಅರ್ಧ ಕಾಲು ಟೀ ಸ್ಪೂನ್ ಅಷ್ಟು.
ನೀವು ನೋಡ್ತಾ ಇರ್ಬೋದು, ಇವಾಗ ನಾನು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಸಾರಿ ಜೀರಿಗೆ ಪೌಡರ್ ಅಲ್ಲ, ಅದು ಸೋಂಪಿನ ಪೌಡರ್ನ ಹಾಕಿರೋವಂಥದ್ದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಗ್ರೀನಿಶ್ ಆಗಿರಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಪುದೀನ ಹಾಗೆ ಈ ಒಂದು ಕೊತ್ತಂಬರಿನ ನೀವು ಆ್ಯಡ್ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ.
ಈ ಒಂದು ಅಕ್ಕಿನ ಆ್ಯಡ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನು ಅಕ್ಕಿ ತೊಳೆದು ಹದಿನೈದು ನಿಮಿಷ ನಾನು ನೆನೆ ಬಿಟ್ಟಿದ್ದೆ, ಅಂದರೆ ನೀರು ಹಾಕಿರಲಿಲ್ಲ. ವಾಶ್ ಮಾಡಿ ಇಟ್ಟರೆ ಸಾಕು, ಅಷ್ಟಂದರೆ ಸಾಕು, ಸ್ಮೂತಾಗಿ ಉದುದ್ರುಗಾಗಲಿಕ್ಕೆ ಚೆನ್ನಾಗಾಗುತ್ತೆ. ನೀರು ಹಾಕಿ ನಾವು ನೆನಾಕ್ಲಿ ನೆನಾಕಿ ಬಿಟ್ಬಿಟ್ರೆ ಹದಿನೈದು ನಿಮಿಷ ತುಂಬಾ ಜಾಸ್ತಿ ಸ್ಮೂತ್ ಆಗ್ಬೋದು. ಹಾಗಾಗ್ಬಿಟ್ಟು ನಾನು ವಾಶ್ ಮಾಡಿಬಿಟ್ಟು ಹಾಗೆ ಒಂದು ಬೌಲಲ್ಲಿ ಬಿಟ್ಟಿದ್ದಂಥದ್ದು. ಇವಾಗ ನಾನು ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಮತ್ತು ಇವಾಗ ಒಂದು ಮುಕ್ಕಾಲು ಲೋಟದಷ್ಟು ನೀರು ಅಂದಾಜು ಮೇಲೆ ಹಾಕ್ತಾ ಇರೋಂಥದ್ದು. ನಾನು ತೊಗೊಂಡಿದ್ದಂಥದ್ದು ಮುಕ್ಕಾಲು ಮುಕ್ಕಾಲು ಲೋಟ ಅಕ್ಕಿ ತೊಗೊಂಡಿದ್ದು. ಇವಾಗ ನಾನು ಮು ಒಂದು ಲೋಟ ಹಾಗೆ ಮುಕ್ಕಾಲು ಲೋಟ ನೀರನ್ನ ಆ್ಯಡ್ ಮಾಡಿರೋಂಥದ್ದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಟೇಸ್ಟ್ ನೋಡಿ, ಇನ್ನೂ ಸ್ವಲ್ಪ ಕಮ್ಮಿ ಇತ್ತು ಅಂತಂದರೆ ಹಾಕುವಂಥದ್ದು.
ಇವಾಗ ಇದು ಒಂದು ಕುದಿ ಕುದಿ ಬರಬೇಕು ಫ್ರೆಂಡ್ಸ್, ಇಲ್ಲ ಅಂತಂದರೆ ಅಕ್ಕಕ್ಕಿ ಆಗಿಬಿಡುತ್ತೆ ಸೈಡಲ್ಲಿ, ಪಾತ್ರೆ ಸೈಡ್ ಫುಲ್ಲು ಅಕ್ಕಕ್ಕಿ ಥರ ಇರುತ್ತೆ. ಹಂಗಾಗಿ ಈ ಥರ ನಾವು ನೀರು ಹಸಿ ನೀರಿಗೆ ಆ್ಯಡ್ ಮಾಡಿದರೆ ಅಕ್ಕಿನ ಒಂದು ಕುದಿ ಕುದಿಬೇಕದು, ಒಂದು ಎರಡು ಕುದಿ ಕುದಿಬೇಕು. ಆವಾಗ ನಾವು ಲಿಡ್ನ ಕ್ಲೋಸ್ ಮಾಡಿದ್ರೆ ಚೆನ್ನಾಗಾಗುವಂಥದ್ದು ಈ ಒಂದು ತಿಂಡಿ. ಒಂದು ಕುದಿ ಕುದಿಬೇಕಿದು ಫ್ರೆಂಡ್ಸ್. ಇದು ಕುದೀತಾ ಇದೆ. ನಾನು ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ತುಂಬಾ ಟೇಸ್ಟಿಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಈ ಒಂದು ಸೋಯಾಬೀನ್ ಪಲಾವ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿದ್ದಾಯ್ತು. ಇವಾಗೆಲ್ಲ ಶೆಲ್ಫೆಲ್ಲನೂ ಟಾಪರ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಿರೋಂಥದ್ದು ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ಅದು ಎರಡು ಕೂಗು ವಿಷಲ್ ಕೂಗಿದೆ. ಬನ್ನಿ ಊಟ ಮಾಡುವ, ಕುಕ್ಕು ಬಾ ಕುಕ್ಕು. ಇಷ್ಟೊತ್ತು ನಾನು ಎರಡು ವಿಷಲ್ ಕೂಗೋವರೆಗೂ ನಾನು ರೆಸ್ಟ್ ಮಾಡ್ತಾ ಇದ್ದೆ. ಓಕೆ ಬನ್ನಿ, ತಿಂಡಿ ಹೇಗಾಗಿದೆ ನೋಡುವ.
ಏನು ಮಾಡುತ್ತಿರುವೆ ನೀನು?
ನಾನು ತಿಂಡಿ ಬಳಸುತ್ತಿರುವೆ ಇವಾಗ. ಬೇಗ ಆಡುತ್ತಿರುವೆ, ಹೊಟ್ಟೆಸಿಲ್ಲ ಮೋಸಡಿರೇ ಕಾಣಲ್ಲ. ಮುಸುಡಿ ಮುಸುಡಿ ಅಮ್ಮ ಬೆಕ್ಕು ನೋಡ್ತಾರೆ. ಯಾಕೆ ಬೆಕ್ಕು ಅಂತ ಹೇಳ್ತೀನಿ ಅಂತ ಇದಕ್ಕೆ ಅವಳು ಪ್ರೂವ್ ಮಾಡಿ ತೋರಿಸಿದಾಳೆ ಈಗ. ಬೆಕ್ಕಿ super duper super duper soybean pulao ಮಾಡಿದ್ದೀನಿ ನೋಡಿ ಹೇಗಿದೆ. ವಾ, ಸ್ವಲ್ಪ ತಳ ಹಿಡ್ದಿದೆ. ಅದಕ್ಕೆ ಕಾಯಿ ಏನು ಹಾಕಿಲ್ಲ ಫ್ರೆಂಡ್ಸ್, ನೀರು ಕಮ್ಮಿ ಆಗ್ಬಿಟ್ಟಿನಿ ಜಾಸ್ತಿ, ಹಂಗಾಗಿ ಓಕೆ it's okay, but ಚೆನ್ನಾಗಿದೆ. ವಾ, ವಂಡರ್ಫುಲ್ ಆಗಿದೆ, ಸಖತ್ ಟೇಸ್ಟಿಯಾಗಿರ್ಬೋದು I think. ಬನ್ನಿ ಊಟ ಮಾಡುವ. ವಾ, ಅವರೆಕಾಳಂದು ಇನ್ನೂ ಕೇಳಬೇಕಾ ಪಲಾವು, ಅವರೆಕಾಳು ಪಲಾವ್. ಬನ್ನಿ.
ಅವರೆಕಾಳು ಪಲಾವು, ಅವರೆಕಾಳು ಉಪ್ಪಿಟ್ಟು, ಅವರೆಕಾಳ್ದು
ವಾವ್, ಅದ್ರಲ್ಲಿ ಅದರಲ್ಲಿ ಈ ಒಂದು ಸೌತೆಕಾಯಿ ಇತ್ತು ಅಂತ I love it.
ಇದು ಟೊಮಟೊ ಬಾತ್ ಅಂತ ಸಖತ್ತಾಗುತ್ತೆ ಅವರೆಕಾಳ್ದಲ್ಲ, ಸಖತ್ತಾಗಿ ಟ್ರೈ ಮಾಡಿ ಗಾಯ್ಸ್.
ಹ್ಞೂ
ಉಪ್ಪಿದು ಟೊಮಟೊ ಬಾತ್
ಓಕೆ,
ಅವರೆಕಾಳು ಹಾಕಿ ಚೆನ್ನಾಗಿರುತ್ತೆ, ಪಲಾವು ಚೆನ್ನಾಗಿರುತ್ತೆ.
ವಾವ್, ಸೂಪರ್ ಡೂಪರ್ ಆದ ಈ ಒಂದು ಸೋಯಾಬೀನ್ ಪಲಾವ್ ಮಾಡಿದ್ದೀನಿ. ಇದರಲ್ಲಿ ಸೋಯಾಬೀನೇ ಕಾಣ್ತಾ ಇಲ್ಲ ಅಲ್ವಾ, ಮೇಲೆ ಹಾಕ್ತೀನಿ ಒಂದೆರಡು. ಬಟ್ ಸೋಯಾ ಸೋಯಾಬೀನ್ ಹಾಕಿದ್ದೀನಿ, ಜಾಸ್ತಿ ಹಾಕಿದ್ದೀನಿ, ಬಟ್ ಕಾಣ್ತಾ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೋಯಾಬೀನ್ ಪಲಾವ್ ನೀವು ಒಮ್ಮೆ ಮಾಡ್ಕೊತೀನಿ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಸೂಪರ್ ಡೂಪರ್ ಆಗಿ ಟೇಸ್ಟ್ ಮಾಡುವ. ವಾವ್, ಸೂಪರ್ ಆಗಿದೆ ವಾಸನೆ, ಸ್ಮೆಲ್ಲು. ಆಹಾ, ವಂಡರ್ಫುಲ್ ಆಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ?
ನೋಡಿ, ಸಾಂಬಾರಾಗಿದೆ. ಸೊಪ್ಪು ಸಾಂಬಾರು ಮಾಡಿದ್ದೀನಿ ಇವತ್ತು ಫ್ರೆಂಡ್ಸ್. ಈಗ ಮಸೊಪ್ಪು ಸಾಂಬಾರು ಮಾಡಿ ನೆಕ್ಸ್ಟು ಕಾಮಿಡಿ ವಿಡಿಯೋ ಮಾಡ್ತೀವಿ, ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ಅಲ್ಲೋಗಿ ಸಪೋರ್ಟ್ ಮಾಡಿ, ಫಾಲೋ ಮಾಡಿಕೊಂಡು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ, ಹಾಗೆ ಲೈಕ್ ಮಾಡಿ, ಹಾಗೆ ಯೂಟ್ಯೂಬಲ್ಲೂ ಕೂಡ ಚೆನ್ನಾಗಿ ನನಗೆ ಪ್ರೋತ್ಸಾಹ ನೀಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು. ಫ್ರೆಂಡ್ಸ್, ಒಗ್ಗರಣೆ ಹಾಕ್ತಾ ಇದ್ದೀನಿ. ಸಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ಬೇಗ ಅನ್ನನೂ ಮಾಡಿಬಿಟ್ರೆ ಬೇಗ ರೀಲ್ಸ್ ಮಾಡ್ಬೋದು ಅಂತೇಳಿ. ಇದೊಂದು ಪೆಂಡಿಂಗ್ ಕೆಲಸ. ಸಾಂಬಾರು ಮಾಡೋದಂತ ಅಂದರೆ ದೊಡ್ಡ ತಲೆನೋವು ಇನ್ಯಾವುದೂ ಇಲ್ಲ. ಅದ್ರಲ್ಲೂ ಅಡುಗೆ ಮಾಡಬೇಕು ಅಂದ್ರೆ ಬೋರ್ ಆಗ್ತೈತೆ ನನಗಂತ ಯಾಕೋ ಅಡುಗೆ ಮಾಡೋದಂದರೆ ಬೋರ್. ಫ್ರೆಂಡ್ಸ್, ಇವಾಗ ಸಾಸಿವೆ ಹಾಕ್ತಾ ಇದ್ದೀನಿ. ಓ ಮೈ ಗಾಡ್, ಸಖತ್ತಾಗಿ ಚಿಟುಪುಟ ಅಂತೈತೆ ಫ್ರೆಂಡ್ಸ್. ಜೀರಿಗೆ ಜೀರಿಗೆ ಹಾಕಿದ್ದು, ಜೀರಿಗೆ ಹಾಕಿ ಒಗ್ಗರಣೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿನೂ ಹಾಕಿ ಚೆನ್ನಾಗಿರುತ್ತೆ ಮೊಸರು ಸಾಂಬಾರಿಗೆ.
ನೋಡಿ.
ಫ್ರೆಂಡ್ಸ್, ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ನಾನು ಒಗ್ಗರಣೆ ಹಾಕ್ತಾ ಇರೋಂಥದ್ದು ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ನಾನು ಸಾಂಬಾರು ಅಂದರೆ ಮಸೊಪ್ಪು ಸಾಂಬಾರನ್ನು ಕೂಡ ನಾನು ಮಸ್ತು ಸೈಡಿಗೆ ಎತ್ತಿಟ್ಕೊಂಡಿರೋಂಥದ್ದು. ಓಕೆ ಫ್ರೆಂಡ್ಸ್, ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿಟ್ಟೋದು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಇದು ಒಗ್ಗರಣೆ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಮೈ ಗಾಡ್, ಆಹಾ, ಪರಿಮಳ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ಫಸ್ಟ್ ಈ ತಿಳಿ ಹಾಕ್ಬಿಡವ. ಸಾಂಬಾರು ಒಗ್ಗರಣೆ ಹಾಕಿ ಹೆಂಗಿರ್ಬೇಕು ಅಂತ ಚುಸ್ ಅಂದ್ಬಿಡ್ಬೇಕು. ನೋಡಿ, ಜಾಸ್ತಿ ಉರಿ ಕೊಟ್ಬಿಟ್ಟು ಹಾಕ್ತೀನಿ. ಅಯ್ಯೋ, ಅನ್ಲೇ ಇಲ್ಲ.
ನೀ ಅನ್ಬಿಡು ಚುಸ್ ಅಂತ.
ನೋಡಿ ಫ್ರೆಂಡ್ಸ್, ಹೆಂಗೆ ಹೇಳ್ತಾಳೆ, ನಾನೇನು ಬೇಕಂತೆ ಚುಸ್ ಅಂತ.
ಹೆಂಗೆ ಹೇಳಿದೆ ನೀನು? ಚುಸ್ ಅಂತ ಅನ್ಬೇಕಾ ನಾನು? ಚುಸ್ ಅಂತ ಹಿಂಗೆ ಹಾಕ್ತಾರೆ, ಚುಸ್ ಅಂದ್ಬಿಡು.
ನಾನೇ ಚುಸ್ ಅನ್ನಂಗಿದ್ರೆ ಪಾತ್ರೆ ಹಾಕಿ ಒಲೆ ಮೇಲೆ ಇಟ್ಟು ಒಗ್ಗರಣೆ ಹಾಕ್ಬೇಕು. ಅಯ್ಯೋ, ತೋರಿಸ್ತಿದ್ದೆ, ಅವಳು ಕುಣಿತಾ ಇದ್ಲು. ಕ್ಯಾಮ್ರಾ ಇದ್ರೆ ಕುಣಿಯಲ್ಲ ಅವಳು ಜಾಸ್ತಿ. ಫ್ರೆಂಡ್ಸ್, ಇವಾಗ ಈ ಒಂದು ಗಟ್ಟಿ ಸಾಂಬಾರನ್ನ ಹಾಕ್ತಾ ಇದ್ದೀನಿ, ಮಸ್ತಿರೋಂಥದ್ದು. ಫ್ರೆಂಡ್ಸ್, ಇದಕ್ಕೆ ಸಾಂಬಾರು ಪುಡಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿರುತ್ತೆ. ನಾನು ಸಾಂಬಾರನ್ನು ಹಾಕಿಲ್ಲ ಇವತ್ತು, ಅರಿಶಿನ ಪುಡಿನೂ ಹಾಕಿಲ್ಲ, ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ. ಇವಾಗ ಈ ಒಂದು ಕುಕ್ಕರ್ನ ತೊಳೆದ್ಬಿಟ್ಟು ಅನ್ನ ಮಾಡೋಂಥದ್ದು. ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ವಾ, ಸೋಯಾಬೀನ್ ಹಾಕಿ ಪಲಾವ್ ಮಾಡಿದ್ದಂಥದ್ದು, ಹಾಗೆ ಮಸೊಪ್ಪು ಸಾಂಬಾರು ಮಾಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಡೀಟೇಲಾಗಿ ಏನು ಮಸೊಪ್ಪು ಸಾಂಬಾರು ಶೇರ್ ಮಾಡ್ಕೊಂಡಿಲ್ಲ. ಆಬ್ವಿಯಸ್ಲಿ ಎಲ್ಲರೂ ಕೂಡ ಹೇಗೆ ಮಾಡ್ತೀರಲ್ಲ ಹಾಗೆ ನಾನು ಕೂಡ ಮಾಡಿರೋಂಥದ್ದು. ಹಾಗೆ ಸಣ್ಣದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ಒಳ್ಳೆ ರೀತಿಯಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ take care, bye, love you all.